ಹರಿದಾಸ ಸಾಹಿತ್ಯ ಪ್ರತಿಯೊಬ್ಬ ಜನಸಾಮಾನ್ಯನಿಗೂ ಹೋಗಬೇಕು ಅಂತ, ಯಾವುದೋ ಒಂದು ಸಮುದಾಯದ ಆಸ್ತಿ ಅಲ್ಲ ಅದು, ಇಡೀ ಮಾನವ ಕುಲಕ್ಕೆ ಮಾಡಿರ್ತಕ್ಕಂಥ ಆಸ್ತಿ ಪುರಂದರದಾಸರ ಕೃತಿಗಳು. ಈ ಚಿತ್ರದಲ್ಲೂ ತುಂಬ ಸಂಭಾಷಣೆ ಇಟ್ಟಿಲ್ಲ. ಯಾಕೆ? ಅವರ ಅವರ ಹಾಡುಗಳೇ ಅಷ್ಟು ಸರಳವಾಗಿರ್ಬೇಕಾರೆ, ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನ್ನಬಾರದೆ, ಇದಕ್ಕಿನ್ನ ಸರಳವಾಗಿ ಹೇಳೋಕ್ಕಾಗ್ತಾ ಯಾರಾದರೂ? ಮಕ್ಕಳಿಗೂ ಅರ್ಥ ಆಗೋ ಥರ ದಾಸರು ಅಷ್ಟು ಸಿಂಪಲ್ಲಾಗೆ ಅಷ್ಟು ಸರಳವಾಗಿ ಕೃತಿಗಳನ್ನು ಮಾಡಿದ್ದಾರೆ. ನಿಮ್ಮನ್ನೆಲ್ಲ ಮನಸ್ಸಲ್ಲಿಟ್ಕೊಂಡೆ, ಮುಂದಿನ ಪೀಳಿಗೆಯನ್ನು ಮನಸ್ಸಲ್ಲಿಟ್ಕೊಂಡೆ ಈ ಚಿತ್ರದಲ್ಲಿ ಸರಳವಾದ ಕೃತಿಗಳನ್ನೇ ಆಯ್ಕೆ ಮಾಡ್ಕೊಂಡಿದ್ದೀವಿ.
ಒಂದು ಕಾಲದಲ್ಲಿ ಉಪವಾಸವಿರಿಸುವೆ. ಏ ಆನೆ ಬಂದಿತಮ್ಮ ಮರಿಯಾನೆ ಬಂದಿತಮ್ಮ, ಆನೆ ಬಂದಿತಮ್ಮ ಮರಿಯಾನೆ ಬಂದಿತಮ್ಮ.
ಅಭಿನಂದನೆಗಳು, ಅಭಿವಂದನೆಗಳು ಮತ್ತು ನಮ್ಮ ಆ, ಧನ್ಯವಾದಗಳು ಕೂಡ. ನಮ್ಮ ಮಕ್ಕಳಿಗೆ ಇಂಥ ಒಂದು ಮಾರ್ಗದರ್ಶನವನ್ನು ತೋರಿಸಿರ್ತಕ್ಕಂಥವ್ರಿಗೆ ಧನ್ಯವಾದಗಳು ಕೂಡ. ನಿಮ್ಮ ಬದುಕು ಸಮಾಧಾನಕರವಾಗಿ, ಸಂತೋಷಕರವಾಗಿ, ಸಾರ್ಥಕವಾಗಿ ಆಗುವ ಹಾಗೆ ಮಾಡಿಕೊಳ್ಳಿ. ಅದನ್ನ ನಮಗೆ ಜ್ವಲಂತ ಉದಾಹರಣೆಯಾಗಿ, ನಿದರ್ಶನವಾಗಿ ತೋರಿಸಿದ್ದಾರೆ.
ಸ್ತೋತ್ರಾಣಿ ಸರ್ವಾಗಿರಃ, ಪ್ರತಿಯೊಂದು ಮಾತು ಕೂಡ ಅದು ಭಗವಂತನ ಸ್ತೋತ್ರವಾಗಬೇಕು ಅನ್ನುವ ಅನುಸಂಧಾನ ಮಾಡ್ಕೋತಾನೆ. ಇದು ನಾವು ಪುರಂದರದಾಸರ ಸಮಗ್ರವಾಗಿರುವಂತಹ ಜೀವನದಲ್ಲಿ ನಾವು ಕಂಡದ್ದು. ಯಾವುದೇ ಒಂದು ಬೇರೆ ಪಿಕ್ಚರ್ಗೆ ಹೋದ್ರೆ ಕ್ಲೈಮ್ಯಾಕ್ಸ್ ತುಂಬಾ ಚೆನ್ನಾಗಿರುತ್ತೆ ಅಂತೀವಲ್ಲ, ಇಲ್ಲಿ ತುಂಬಾ ಚೆನ್ನಾಗಿ ಆ ಕ್ಲೈಮ್ಯಾಕ್ಸ್ ಅನ್ನ ಅವರು ಸೆರೆ ಹಿಡಿದಿದ್ದಾರೆ.